ಪ್ರಭು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಇದು ಸಾಧಾರಣ ಕಾಲದ ಮೂವತ್ತ್ಮೂರನೆಯ ಭಾನುವಾರ. ಈ ಆರಾಧನಾ ವಿಧಿ ಕೊನೆಗೊಳ್ಳುವುದು ಮುಂದಿನ ಭಾನುವಾರ. ಅದು ಪ್ರಭು ಕ್ರಿಸ್ತರ ರಾಜರ ಹಬ್ಬದ ದಿನದಂದು. ಆತ್ಮೀಯರೇ, ಇಂದಿನ ವಾಚನಗಳು ನಾವು ನಿಜವಾಗಿಯೂ ಪ್ರಭು ಕ್ರಿಸ್ತರನ್ನ ರಾಜರನ್ನಾಗಿ ಸ್ವೀಕರಿಸಲು, ಅವರನ್ನ ಪ್ರದರ್ಶಿಸಲು, ಅವರ ಪ್ರಸನ್ನತೆಯಲ್ಲಿ ಪಾಲ್ಗೊಳ್ಳಲು ಸಿದ್ಧವಾಗಿದ್ದೇವಾ ಎಂದು ನಮ್ಮನ್ನು ಪ್ರಶ್ನಿಸುತ್ತದೆ. ಆತ್ಮೀಯರೇ, ಸಿದ್ಧತೆ ನಮ್ಮ ಬದ್ಧತೆಯಾಗಿರಬೇಕು. ಮೊಟ್ಟ ಮೊದಲಾಗಿ ಸಿದ್ಧತೆ ಅಂದ್ರೇನು? ನಮ್ಮ ಮನಸ್ಸು ಶುದ್ಧವಾಗಿದೆಯಾ? ನನ್ನ ಆತ್ಮ ಶುದ್ಧವಾಗಿದೆಯಾ? ನಾನು ದೇವರ ಕರೆಯನ್ನು ಸ್ವೀಕರಿಸಲು ಸಿದ್ಧವಾಗಿದ್ದೇನಾ? ದೇವರನ್ನ ಹಿಂಬಾಲಿಸಲು ಸಿದ್ಧವಾಗಿದ್ದೇನಾ? ಕ್ಷಣಿಕವಾದವುಗಳನ್ನು ಬಿಟ್ಟು ಶಾಶ್ವತವಾದ ದೇವರೊಂದಿಗೆ ನಾನು ಒಂದಾಗಲು ಇಚ್ಛಿಸುತ್ತೇನಾ? ಅದು ಸಿದ್ಧತೆ. ಆತ್ಮೀಯರೇ, ಉದಾಹರಣೆಗೆ ನಾವು ಕಾಣಬಹುದು ಆ ಅಬ್ರಹಾಮನ ಆ ಸಿದ್ಧತೆ, ಮೋಶೆಯ ಸಿದ್ಧತೆ, ನಮ್ಮ ಮಾತೆ ಮರಿಯಮ್ಮನವರ ಆ ದೃಢತೆ, ಅವರ ಆ ವಿಶ್ವಾಸ, ಆ ಸಿದ್ಧತೆಯನ್ನು ನಾವು ಕಾಣಬಹುದು. ಈ ಸತ್ಯ ಸಂಗತಿಗಳು ನಮಗೆ ನಿಜವಾದ ಸಿದ್ಧತೆಯ ಉದಾಹರಣೆಯನ್ನು ನೀಡುತ್ತವೆ. ಅನೇಕ ಬಾರಿ ನಮ್ಮ ಜೀವನದಲ್ಲಿ ಆ ಸಮತೋಲನ ಇರುವುದಿಲ್ಲ. ಒಂದನ್ನು ನಾವು ಹೆಚ್ಚಾಗಿ ಪರಿಗಣಿಸುತ್ತೇವೆ, ಮತ್ತೊಂದನ್ನು ಕುಲೀನವಾಗಿ ಪರಿಗಣಿಸುತ್ತೇವೆ. ಅದು ನಮ್ಮ ವೈಯಕ್ತಿಕ ಜೀವನವಾಗಲಿ ಅಥವಾ ಪ್ರಕೃತಿಯಲ್ಲಾಗಲಿ. ಆಗ ಆ ಸಿದ್ಧತೆಯನ್ನು ಕಾಣಲು ಸಾಧ್ಯವಿಲ್ಲ. ಆತ್ಮೀಯರೇ, ವಿಶೇಷವಾಗಿ ಇಂದಿನ ವಾಚನಗಳು ನಮಗೆ ಈ ಸಿದ್ಧತೆಯ ಭರವಸೆಯನ್ನು ನೀಡುತ್ತವೆ. ಇಂದಿನ ಮೊದಲನೆಯ ವಾಚನದಲ್ಲಿ ನಾವು ಕಾಣುತ್ತೇವೆ, ದೇವರು ಬಾಡಿ ಹೋದ ಆ ಇಸ್ರಾಯೇಲ್ ಜನಾಂಗದವರ ಜೀವನವನ್ನು ಮುಟ್ಟುತ್ತಾರೆ, ಅವರ ಜೀವನವನ್ನು ಚಿಗುರಿಸುವ ಭರವಸೆಯನ್ನು ನೀಡುತ್ತಾರೆ. ಬಾಡಿ ಹೋದ ನಿಮ್ಮ ಜೀವನವನ್ನು ನಾನು ಚಿಗುರಿಸುತ್ತೇನೆ. ದೇವರ ಆ ಶಾಶ್ವತ ಪ್ರೀತಿಯನ್ನು ಇಲ್ಲಿ ವ್ಯಕ್ತಪಡಿಸಲಾಗಿದೆ. ಇಂದಿನ ಶುಭ ಸಂದೇಶದಲ್ಲೂ ಸಹ ಇದೇ ಭರವಸೆಯನ್ನು ಸಂತ ಮಾರ್ಕರು ವ್ಯಕ್ತಪಡಿಸುತ್ತಾರೆ. ಈ ಶುಭ ಸಂದೇಶದ ಹಿನ್ನೆಲೆಯನ್ನು ನೋಡಿದರೆ ಸಂತ ಮಾರ್ಕರು ಪ್ರಭು ಕ್ರಿಸ್ತರ ಮರಣದ ಮೂವತ್ತೈದು ವರ್ಷಗಳ ನಂತರ ಈ ಶುಭ ಸಂದೇಶವನ್ನು ಬರೆಯುತ್ತಾರೆ.
ಆಗ ಅಲ್ಲಿದ್ದ ಆ ರೋಮನ್ ಚಕ್ರಾಧಿಪತಿ ಕ್ರಿಸ್ತರಿಗೆ ತುಂಬ ಶೋಷಣೆಯನ್ನು ನೀಡುತ್ತಾರೆ, ಹಿಂಸೆಯನ್ನು ನೀಡುತ್ತಾರೆ, ಅವರು ಕಾಟಕ್ಕೆ ಒಳಗಾಗುತ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ಭರವಸೆಯನ್ನು ನೀಡಲು ಇಡೀ ಆಕಾಶ ಬದಲಾವಣೆಗೊಳ್ಳುತ್ತವೆ, ನಕ್ಷತ್ರಗಳು ಬದಲಾವಣೆಗೊಳ್ಳುತ್ತದೆ, ನಿಮ್ಮ ಸುತ್ತಮುತ್ತಲಿನ ಎಲ್ಲವೂ ನಶಿಸಿ ಹೋಗುವುದು. ಆದರೆ ಖಂಡಿತವಾಗಿಯೂ ದೇವರು ನಿಮ್ಮನ್ನ ರಕ್ಷಿಸುವರು, ಭಯಪಡಬೇಡಿ, ಹೆದರಬೇಡಿ ಎಂಬ ಆ ಭರವಸೆಯನ್ನು ನೀಡುತ್ತಾರೆ. ನೋಡಿ, ದೇವರ ಪ್ರೀತಿ ಶಾಶ್ವತ, ದೇವರ ಪ್ರೀತಿ ಅಮರ ಎಂಬ ಆ ಭರವಸೆಯನ್ನ, ಆ ಸಿದ್ಧತೆಯನ್ನ ನೀಡುತ್ತಾರೆ. ಆತ್ಮೀಯರೇ, ಅನೇಕ ಬಾರಿ ನಾವು ಶಾಶ್ವತವಾದವುಗಳನ್ನು ಬಿಟ್ಟು ಕ್ಷಣಿಕವಾದವುಗಳನ್ನು ಹಿಂಬಾಲಿಸುತ್ತಿದ್ದೇವೆ. ಕ್ಷಣಿಕವಾದವುಗಳ ಹಿಂದೆ ಬಿದ್ದು ಶಾಶ್ವತವಾದವುಗಳನ್ನು ಮರೆತು ಬಿಟ್ಟಿದ್ದೇವೆ. ಪ್ರತಿ ಬಾರಿ ನಾವು ಕ್ಷಣಿಕವಾದವುಗಳಿಗಾಗಿ ದುಡಿಯುತ್ತೇವೆ ವಿನಃ ಶಾಶ್ವತವಾದ ನಮ್ಮ ದೇವರಿಂದ ದೂರ ಸರಿದಿದ್ದೇವೆ, ನಂಟಿಲ್ಲದಾಗಿದ್ದೇವೆ. ಆತ್ಮೀಯರೇ, ನಾವು ನಮ್ಮ ಮಕ್ಕಳಿಗೆ ಚೆನ್ನಾಗಿ ದೈಹಿಕವಾಗಿ ಬೆಳೆಸುತ್ತೇವೆ, ಚೆನ್ನಾಗಿ ಮಾನಸಿಕವಾಗಿ ಬೆಳೆಸುತ್ತೇವೆ, ಭೌತಿಕ ಮಟ್ಟದಲ್ಲಿ ಬೆಳೆಯಬೇಕು ಅವರು. ಆದರೆ ಅವರಿಗೆ ಒಳ್ಳೆಯ ಆಧ್ಯಾತ್ಮಿಕತೆಯನ್ನು ನೀಡಿದ್ದೇವಾ? ಒಳ್ಳೆಯ ಸಾಮಾಜಿಕತೆಯನ್ನು ನೀಡಿದ್ದೇವಾ? ಪ್ರಭು ಕ್ರಿಸ್ತರನ್ನು ಸ್ವೀಕಾರ ಮಾಡಲು ಒಳ್ಳೆಯ ಸಿದ್ಧತೆಯನ್ನು ನೀಡಿದೇವಾ ಎಂಬ ಪ್ರಶ್ನೆಯನ್ನು ನಾವು ಇಡಬೇಕು. ಆತ್ಮೀಯರೇ, ಅದೇ ಮಾರ್ಕರ ಶುಭ ಸಂದೇಶದಲ್ಲಿ ನಾವು ಒಂದು ಉದಾಹರಣೆಯನ್ನು ಕಾಣುತ್ತೇವೆ. ಆ ಸಿರಿವಂತ ಪ್ರಭು ಕ್ರಿಸ್ತರಲ್ಲಿ ಬಂದು, ಸ್ವಾಮಿ, ನಾನು ನಿತ್ಯ ಜೀವವನ್ನು ಪಡೆಯಬೇಕಾದರೆ ಏನು ಮಾಡಬೇಕೆಂದು ಕೇಳುತ್ತಾನೆ. ಆಗ ಪ್ರಭು ಕ್ರಿಸ್ತರು ಹೇಳುತ್ತಾರೆ, ದೇವರ ಆಜ್ಞೆಗಳನ್ನು ಪಾಲಿಸು ಎಂದು. ಆಗ ಅವನು, ಸ್ವಾಮಿ, ನಾನು ನನ್ನ ಯೌವನದಿಂದಲೂ ಇವೆಲ್ಲವನ್ನ ಪಾಲಿಸುತ್ತಿದ್ದೇನೆ ಎಂದು ಪ್ರತಿಯಾಗಿ ಉತ್ತರವನ್ನು ನೀಡುತ್ತಾನೆ. ಆಗ ಪ್ರಭು ಕ್ರಿಸ್ತರಿಗೆ ಚೆನ್ನಾಗಿ ತಿಳಿದಿತ್ತು ಅವನ ಆತ್ಮ ಎಲ್ಲಿತ್ತು ಎಂಬುದಾಗಿ, ಅವನು ಎಷ್ಟರ ಮಟ್ಟಕ್ಕೆ ಪ್ರಭು ಕ್ರಿಸ್ತರನ್ನ ಹಿಂಬಾಲಿಸಲು ಸಿದ್ಧವಾಗಿದ್ದಾನೆ ಎಂದು. ನಂತರ ಪ್ರಭು ಕ್ರಿಸ್ತರು ಅವನಿಗೆ, ನೀನು ನಿನ್ನ ಎಲ್ಲ ಸಿರಿ ಸಂಪತ್ತನ್ನ ಮಾರಿ ಬಡವರಿಗೆ ಕೊಟ್ಟು ನನ್ನನ್ನು ಹಿಂಬಾಲಿಸು ಎಂದು. ಆಗ ಆ ಸಿರಿವಂತ ದುಃಖಿತನಾಗಿ ಹಿಂದಿರುಗುತ್ತಾನೆ. ಆತ್ಮೀಯರೇ, ಅವನ ಸಿದ್ಧತೆಯನ್ನು ನಾವು ಇಲ್ಲಿ ಕಾಣಬಹುದು. ಅವನಿಗೆ ಕ್ಷಣಿಕ ಯಾವುದು, ಶಾಶ್ವತ ಯಾವುದು ಎಂಬ ವ್ಯತ್ಯಾಸ ತಿಳಿಯದೆ ಆ ಶಾಶ್ವತವಾದ ದೇವರಿಂದ ದೂರ ಸರಿದಿದ್ದಾನೆ.
ಆತ್ಮೀಯರೇ, ನಮ್ಮ ಪರಿಸ್ಥಿತಿಯೂ ಸಹ ಇದೆ. ಇಡೀ ಶುಭ ಸಂದೇಶದಲ್ಲಿ ಯಾರೆಲ್ಲ ಪ್ರಭು ಕ್ರಿಸ್ತರನ್ನ ಭೇಟಿಯಾದರೋ, ಅವರನ್ನ ಪ್ರದರ್ಶಿಸುತ್ತಾರೋ ಅವರೆಲ್ಲರೂ ಸಂತೋಷವಾಗಿ ಮನೆಗೆ ಹಿಂದಿರುಗುತ್ತಾರೆ. ತಮ್ಮ ಜೀವನದಲ್ಲಿ ಏನೋ ಒಂದು ಪಡೆದ, ಏನೋ ಒಂದು ಸಾಧಿಸಿದ ಸಂತೋಷವನ್ನು ಪಡೆದು ಅವರು ಮನೆಗೆ ಹೋಗುತ್ತಾರೆ. ಆದರೆ ಈ ಧನಿಕ ಮಾತ್ರ ಪ್ರಭು ಕ್ರಿಸ್ತರನ್ನ ಭೇಟಿಯಾಗಿ ದುಃಖಿತನಾಗಿ ಹೋಗುತ್ತಾನೆ. ಈ ಈತ ಒಬ್ಬ ಮಾತ್ರ ಹೀಗೆ ದುಃಖಿತನಾಗಿರುವುದು ಎಂದು ಶುಭ ಸಂದೇಶ ನಮಗೆ ತಿಳಿಸುತ್ತದೆ. ಆತ್ಮೀಯರೇ, ನಾವು ಸಹ ಪ್ರಭು ಕ್ರಿಸ್ತರನ್ನ ಸ್ವೀಕರಿಸಲು ಸಿದ್ಧವಾಗಿದ್ದೇವಾ? ನಮ್ಮ ಹೃದಯ ಯಾವುದರ ಮೇಲೆ ಅವಲಂಬಿತವಾಗಿದೆ? ಆ ಶಾಶ್ವತವಾದ ದೇವರು ನನ್ನಲ್ಲಿದ್ದಾರೆಯೇ? ನನ್ನಲ್ಲಿ ಆ ಸಮತೋಲನೆ ಇದೆಯೇ? ನಾನು ಪ್ರಭು ಕ್ರಿಸ್ತರನ್ನ ಪ್ರದರ್ಶಿಸಲು ತಯಾರಿದ್ದೇನಾ? ನನ್ನ ಜೀವನದ ಪರಿಹಾರ ಯಾರು? ಆತ್ಮೀಯರೇ, ಇದೆಲ್ಲವೂ ನಮ್ಮ ಸಿದ್ಧತೆಗೆ ಒಂದು ಭರವಸೆಯನ್ನು ನೀಡುತ್ತದೆ. ವಿಶೇಷವಾಗಿ ಇಂದು ದೇವರು ನಮ್ಮನ್ನು ಪ್ರೇರೇಪಿಸಲಿ. ಅವರ ಕರುಣೆ, ಪ್ರೀತಿ ನಮ್ಮ ಕಣ್ಗಳನ್ನು ದೇವರೆಡೆಗೆ ತೆರೆಯಲಿ. ವಿಶೇಷವಾಗಿ ನಾವು ಪ್ರಭು ಕ್ರಿಸ್ತರ ಪ್ರಸನ್ನತೆಯಲ್ಲಿ ಪಾಲ್ಗೊಳ್ಳಲು ನಮ್ಮನ್ನು ದೇವರು ಕರುಣಿಸಲಿ. ಆಮೇನ್.